ಭಾರತದಲ್ಲಿ ಬಳಸಿದ ಕಾರನ್ನು ಬಳಸುವ ವ್ಯಕ್ತಿಯ ಹಿಂದಿನ ಕಥೆ vs ಹೊಸ ಕಾರು ಬಳಸುವ ಹಿಂದಿನ ಕಥೆ. ಭಾವನಾತ್ಮಕ, ಆರ್ಥಿಕ ಮತ್ತು ಪ್ರಾಯೋಗಿಕ ಬದಿಗಳನ್ನು ಎತ್ತಿ ತೋರಿಸುವ ಕಥಾ ಶೈಲಿಯ ಹೋಲಿಕೆ ಇಲ್ಲಿದೆ. ನಾನು ಅದನ್ನು ಸಂಬಂಧಿತ ನಿರೂಪಣಾ ಸ್ವರೂಪದಲ್ಲಿ ಬರೆಯುತ್ತೇನೆ. ನೀವು ಅದನ್ನು ಹೆಚ್ಚು ಔಪಚಾರಿಕ ಅಥವಾ ಡೇಟಾ ಚಾಲಿತವಾಗಿ ಬಯಸಿದರೆ ನನಗೆ ತಿಳಿಸಿ. ಶೀರ್ಷಿಕೆ: ಎರಡು ಪ್ರಯಾಣಗಳು, ಒಂದು ಗಮ್ಯಸ್ಥಾನ. ಭಾರತದಲ್ಲಿ ಬಳಸಿದ ಕಾರು vs ಹೊಸ ಕಾರು ಅರ್ಜುನ್ ಮತ್ತು ರೋಹನ್ ಅವರನ್ನು ಭೇಟಿ ಮಾಡಿ. ಪುಣೆಯ ಇಬ್ಬರು ಸ್ನೇಹಿತರು ಒಂದೇ ಸಮಯದಲ್ಲಿ ತಮ್ಮ ಮೊದಲ ಉದ್ಯೋಗವನ್ನು ಪಡೆದರು. ಇಬ್ಬರೂ ಅಂತಿಮವಾಗಿ ತಮ್ಮದೇ ಆದ ಕಾರುಗಳನ್ನು ಖರೀದಿಸಲು ಉತ್ಸುಕರಾಗಿದ್ದರು, ಆದರೆ ಅವರು ವಿಭಿನ್ನ ಮಾರ್ಗಗಳನ್ನು ಆರಿಸಿಕೊಂಡರು. ರೋಹನ್ ಹೊಸ ಕಾರು ಕನಸು ರೋಹನ್ ಯಾವಾಗಲೂ ಹೊಚ್ಚ ಹೊಸ ಕಾರನ್ನು ಹೊಂದುವ ಕನಸು ಕಂಡಿದ್ದರು. ತಾಜಾ ಸೀಟ್ ಕವರ್ಗಳ ಭಾವನೆ, ಮುಟ್ಟದ ಇಂಜಿನ್ ಮತ್ತು ಶೋರೂಮ್ ಹೊಳೆಯುವ ಹೊಳಪು ಇದೆಲ್ಲವೂ ಒಂದು ಮೈಲಿಗಲ್ಲು ಎಂದು ಭಾಸವಾಯಿತು. ಅವರು ಹೊಸ ಮಾರುತಿ ಸುಜುಕಿ ಬಲೆನೊವನ್ನು ಖರೀದಿಸಿದರು. ಡೀಲರ್ ಅವರಿಗೆ ಐದು ವರ್ಷಗಳ ಇಎಂಐ ಯೋಜನೆಯನ್ನು ನೀಡಿದರು. ಮತ್ತು ಅದು ಅವರ ಮಾಸಿಕ ಸಂಬಳದ ಒಂದು ಭಾಗವನ್ನು ತೆಗೆದುಕೊಂಡರು, ರೋಹನ್ ಹೆಮ್ಮೆಪಟ್ಟರು. ಕಾರು ಪೂರ್ಣ ವಾರಂಟಿ, ರಸ್ತೆಬದಿಯ ಸಹಾಯ ಮತ್ತು ಓಡೋಮೀಟರ್ನಲ್ಲಿ ಶೂನ್ಯ ಕಿಲೋಮೀಟರ್ಗಳೊಂದಿಗೆ ಬಂದಿತು. ಅವರ ವಾರಾಂತ್ಯಗಳು ಲೋನಾವಾಲಾಕ್ಕೆ ಚಾಲನೆ ಮಾಡುತ್ತಾ, ಸಾಮಾಜಿಕ ಮಾಧ್ಯಮದಲ್ಲಿ ಕಾರನ್ನು ಪ್ರದರ್ಶಿಸುತ್ತಾ, ಮತ್ತು ಏನೂ ತಪ್ಪಾಗಲಾರದು ಎಂಬ ಮನಸ್ಸಿನ ಶಾಂತಿಯನ್ನು ಆನಂದಿಸುತ್ತಾ ಕಳೆದವು, ಕನಿಷ್ಠ ಕೆಲವು ವರ್ಷಗಳವರೆಗೆ. ಆದರೆ ಇಎಂಐ ಒತ್ತಡವು ಪ್ರಾರಂಭವಾಗಲು ಪ್ರಾರಂಭಿಸಿತು. ವಿಮೆ, ತೆರಿಗೆಗಳು ಮತ್ತು ಪರಿಕರಗಳಂತಹ ಅನಿರೀಕ್ಷಿತ ವೆಚ್ಚಗಳು ಸೇರಿಕೊಂಡವು. ಮತ್ತು ಮೌಲ್ಯವು ನಿರೀಕ್ಷಿಸಿದ್ದಕ್ಕಿಂತ ವೇಗವಾಗಿ ಕುಸಿಯಲು ಪ್ರಾರಂಭಿಸಿದಾಗ. ಬೆಲೆಯೊಂದಿಗೆ ಮನಸ್ಸಿನ ಶಾಂತಿ ಬರುತ್ತದೆ ಎಂದು ರೋಹನ್ ಅರಿತುಕೊಂಡರು. ಅರ್ಜುನ್ ಸ್ಮಾರ್ಟ್ ಬಳಸಿದ ಕಾರು ಮೂವ್ ಮತ್ತೊಂದೆಡೆ, ಅರ್ಜುನ್ ಹೆಚ್ಚು ಲೆಕ್ಕಾಚಾರದ ಮಾರ್ಗವನ್ನು ತೆಗೆದುಕೊಂಡರು.
ಅವರು ಪರಿಶೀಲಿಸಿದ ಬಳಸಿದ ಕಾರು ಪ್ಲಾಟ್ಫಾರ್ಮ್ನಿಂದ ಮೂರು ವರ್ಷ ವಯಸ್ಸಿನ ಹೋಂಡಾ ಸಿಟಿಯನ್ನು ಖರೀದಿಸಿದರು. ಅದರ ಮೇಲೆ ಮೂವತ್ತು ಸಾವಿರ ಕಿಮೀ ಇತ್ತು, ಆದರೆ ಸೇವಾ ಇತಿಹಾಸವು ಸ್ವಚ್ಛವಾಗಿತ್ತು. ಅವರು ಅದರ ಹೊಸ ಪ್ರತಿರೂಪಕ್ಕಿಂತ ಸುಮಾರು ನಲವತ್ತು ಶೇಕಡಾ ಕಡಿಮೆ ಪಾವತಿಸಿದರು, ಮತ್ತು ಅದನ್ನು ನೇರವಾಗಿ ಖರೀದಿಸಿದರು, ಇಎಂಐಗಳಿಲ್ಲ. ಆರಂಭದಲ್ಲಿ, ಜನರು ಅವರ ಆಯ್ಕೆಯನ್ನು ಪ್ರಶ್ನಿಸಿದರು. ಬಳಸಿದ ಕಾರು? ಅದು ಕೆಟ್ಟುಹೋದರೆ ಏನು? ಆದರೆ ಅರ್ಜುನ್ ಅವರ ಬಜೆಟ್ ಮತ್ತು ಆದ್ಯತೆಗಳನ್ನು ತಿಳಿದಿದ್ದರು. ಉಳಿಸಿದ ಹಣವನ್ನು ಅವರು ಸಣ್ಣ ಅಪ್ಗ್ರೇಡ್ಗಳು, ಸರ್ವೀಸಿಂಗ್ಗಾಗಿ ಬಳಸಿದರು ಮತ್ತು ಬೆಟ್ಟಗಳಿಗೆ ಒಂದು ಸಣ್ಣ ಏಕಾಂಗಿ ಪ್ರವಾಸವನ್ನು ಮಾಡಿದರು. ಇಎಂಐ ಒತ್ತಡವಿಲ್ಲ, ಮತ್ತು ಯಾವುದೇ ಗೀರುಗಳು ಅಥವಾ ಡೆಂಟ್ಗಳು ಅವರಿಗೆ ನಿದ್ರೆಯಿಲ್ಲದ ರಾತ್ರಿಗಳನ್ನು ನೀಡಲಿಲ್ಲ. ಒಂದು ವರ್ಷದ ನಂತರ, ಅರ್ಜುನ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ್ದರು. ಆದರೆ ರೋಹನ್ ಇನ್ನೂ ಮಾಸಿಕ ಪಾವತಿ ಚಕ್ರದಲ್ಲಿ ತನ್ನ ಜೀವನಶೈಲಿಯನ್ನು ಸರಿಹೊಂದಿಸುತ್ತಿದ್ದರು. ಕಥೆಯ ನೀತಿ: ಎರಡೂ ಆಯ್ಕೆಗಳು ಮಾನ್ಯವಾಗಿವೆ, ಇದು ನಿಮ್ಮ ಗುರಿಗಳು ಮತ್ತು ಸೌಕರ್ಯದ ಮಟ್ಟವನ್ನು ಅವಲಂಬಿಸಿರುತ್ತದೆ. ಹೊಸ ಕಾರು ಭರವಸೆ ಮತ್ತು ಸ್ಥಾನಮಾನವನ್ನು ನೀಡುತ್ತದೆ, ಆದರೆ ಬಳಸಿದ ಕಾರು ಆರ್ಥಿಕ ನಮ್ಯತೆ ಮತ್ತು ಸ್ಮಾರ್ಟ್ ಮೌಲ್ಯವನ್ನು ನೀಡುತ್ತದೆ. ಭಾರತದಲ್ಲಿ, ವಾಹನ ಸವಕಳಿ ಹೆಚ್ಚಿರುವ ಮತ್ತು ನಗರ ದಟ್ಟಣೆಯು ಕಾರುಗಳನ್ನು ವೇಗವಾಗಿ ಧರಿಸುವ ಸ್ಥಳದಲ್ಲಿ, ಹೆಚ್ಚು ಹೆಚ್ಚು ಜನರು ಸೆಕೆಂಡ್ ಹ್ಯಾಂಡ್ ಖರೀದಿಸುವಲ್ಲಿ ಬುದ್ಧಿವಂತಿಕೆಯನ್ನು ನೋಡಲು ಪ್ರಾರಂಭಿಸಿದ್ದಾರೆ, ಅರ್ಜುನ್ನಂತೆಯೇ.